ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊತೀನಿ. ಇವತ್ತೊಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಯಾವ ಜಾಗ ಏನು ಅಂತೆಲ್ಲ ನಾನು ಹೇಳ್ತೀನಿ ಮುಂದೆ. ಬಟ್ ನಾವು ಇವತ್ತು ಹೋಗ್ತಾ ಇರೋ ರೋಡು ಚಿಕ್ಕಮಗಳೂರು ಟು ಕೊಪ್ಪ. ಕೊಪ್ಪದಿಂದ ಇನ್ನೂ ಸ್ವಲ್ಪ ಮುಂದೆನೇ ಹೋಗಬೇಕು. ಆ ರೂಟಲ್ಲಿ ನಾವು ಕಟ್ ರೂಟಲ್ಲಿ ಹೋಗ್ತಾ ಇರೋದು. ಏನಂದರೆ ನಾವು ಶಿವಮೊಗ್ಗ ಡಿಸ್ಟಿಕ್ಕಿಗೆ ಹೋಗ್ತಾ ಇರೋದು. ಆದರೆ ಶಿವಮೊಗ್ಗ ಹೋಗ್ಬಿಟ್ಟು ಚಿಕ್ಕಮಗಳೂರಿಂದ ಇಲ್ಲಿಗೆ ಬರೋಕ್ಕೆ ತುಂಬಾ ಲಾಂಗ್ ಆಗುತ್ತೆ. ಆದರೆ ನಮಗೆ ಕೊಪ್ಪದಿಂದ ತುಂಬ ಹತ್ತಿರ ಆಗುತ್ತೆ. ಕೊಪ್ಪಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು 20 ಕಿಲೋಮೀಟರು ಇಲ್ಲ 80 ಕಿಲೋಮೀಟರ್ ಅನ್ಸುತ್ತೆ ಅಷ್ಟೇ. ಇದು ನನ್ನ ಮೋಸ್ಟ್ ಫೇವ್ರೆಟ್ ರೋಡ್ ಅಂತಲೇ ಹೇಳ್ಬೋದು. ಯಾಕಂದರೆ 2 ಇಯರ್ಸ್ ಬ್ಯಾಕ್ ನಾನು ಅಷ್ಟೊಂದು ಪ್ಲೇಸ್ ಏನು ನೋಡಿಲ್ಲ ಆ್ಯಕ್ಚುಲಿ. ಆದರೆ 2 ಇಯರ್ಸ್ ಬ್ಯಾಕ್ ನ್ಯೂ ಇಯರ್ ದಿನವೇ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂತ ಇದೇ ರೂಟಲ್ಲಿ ಬಂದಿದ್ವಿ. ಕೊಪ್ಪ ಹೋಗಿ ಬರೋಣ ಅಂತಲೇ ಬಂದಿದ್ದಿದ್ದು. ಈ ಪ್ಲೇಸ್ನ, ಅಂದರೆ ನಾವು ಹೋಗ್ತಾ ಇರೋ ಪ್ಲೇಸ್ನ ನೋಡಬೇಕು ಅಂತ ನನಗಂತೂ ತುಂಬ ದಿನದಿಂದನೇ ಇಷ್ಟ ಇತ್ತು. ನಾವು ಮದುವೆ ಆದಾಗಿಂದನೂ ನಾನು ಹೇಳ್ತಾನೆ ಇದ್ದೆ ಈ ಒಂದು ಪ್ಲೇಸಿಗೆ ಹೋಗಬೇಕು ಅಂತ. ಮತ್ತೇನೆಂದರೆ ಈ ರೂಟಲ್ಲಿ ಲೆಫ್ಟ್ ಸೈಡ್ ಅಂದರೆ ಮೇಲೆ ಫುಲ್ಲು ಟೀ ಎಸ್ಟೇಟು, ಕೆಳಗಡೆ ಫುಲ್ಲು ಕಾಫಿ ಎಸ್ಟೇಟು. ನಿಜವಾಗ್ಲೂ ಕಾಫಿ ಎಸ್ಟೇಟೆಲ್ಲ ನಾವು ಚಿಕ್ಕಮಗಳೂರಲ್ಲಿ ಆಲ್ಮೋಸ್ಟ್ ನೋಡೇ ನೋಡಿರ್ತೀವಿ. ಇಲ್ಲಿ ನಮ್ಮೂರಿಂದ ಪಕ್ಕ ಎಲ್ಲೇ ಹೋದ್ರೂ ಕಾಫಿ ಎಸ್ಟೇಟೇ ಇರೋದು. ಆದರೆ ಟೀ ಎಸ್ಟೇಟ್ ಅಂತೂ ನಿಜವಾಗ್ಲೂ ನಾನು ನೋಡಿರೋದು ಇದೊಂದೇ ಪ್ಲೇಸಲ್ಲೇ. ಕೊಪ್ಪ, ಚಿಕ್ಕಮಗಳೂರಿಂದ ಕೊಪ್ಪ ಹೋಗ್ತಾನೆ ಶಾರ್ಟ್ಕಟ್ ರೋಡ್ ಅನಿಸುತ್ತೆ. ನಂಗೆ ರೋಡ್ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ನಾವು ಬೈಕೆಲ್ಲ ನಿಲ್ಲಿಸ್ಬಿಟ್ಟು ಓಕೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. 2 ಇಯರ್ಸ್ ಬ್ಯಾಕು ಅಷ್ಟೇ ಸೇಮ್ ಪ್ಲೇಸಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ಇದೇ ಲೊಕೇಶನಲ್ಲೇ ಫೋಟೋಸ್ ಎಲ್ಲ ತೊಗೊಂಡಿದ್ದು. ಅದೆಲ್ಲ ತೊಗೊಂಡು ಬಂದರೆ ಮುಂದೆ ಬೈಕ್ ಮುಂದೆ ಹಾವೇ ಹೋಯಿತು ಆಯಿತಾ. ಅದು ನಾವು ಸ್ವಲ್ಪ ಮುಂದೆ ಬೈಕ್ ನಿಲ್ಲಿಸ್ಬಿಟ್ಟು ನೋಡಿದ್ವಿ. ಅದು ಹಾವು ಅಂತ ಸೌಂಡ್ ಮಾಡಿದ ಕೂಡಲೇ ಅಷ್ಟು ಫಾಸ್ಟಾಗಿ ಹೋಗೋಯ್ತು. ಅದು ಹೋಗಿದ್ದೇ ನಮಗೆ ಗೊತ್ತಾಗಲಿಲ್ಲ. ಅದು ಕೆರೆ ಹಾವು ಅಂತ ಅನಿಸುತ್ತೆ ಮೋಸ್ಟ್ಲಿ. ಅಲ್ಲಿಂದ ನಾವು ಕೂಡ ಹೊರಟ್ವಿ. ಈ ಟೀ ಎಸ್ಟೇಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ಫೋಟೋ ವೀಡಿಯೋಸಲ್ಲಿ, ಅಂದರೆ ವೀಡಿಯೋಸಲ್ಲಿ ನಾನು ಕ್ಯಾಪ್ಚರ್ ಮಾಡಿರೋದಕ್ಕಿಂತ ಅಲ್ಲಿ ನೋಡೋಕ್ಕಂತೂ ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲ ಅಷ್ಟೇನು ವೆಹಿಕಲ್ ಓಡಾಡೋಲ್ಲ, ಓಡಾಡುತ್ತೆ ಒಂದೋ ಎರಡೋ, ಸ್ವಲ್ಪ ಕಾರು, ಒಂದು ಬೈಕು, ಎರಡು ಬೈಕು, ಈ ಥರ ಅಲ್ಲೇ ಸುತ್ತಮುತ್ತ ಇರೋರು ಓಡಾಡ್ತಾರಷ್ಟೇ. ಒಂದು ಹಾಫ್ ಅಥವಾ 1 ಕಿಲೋಮೀಟರ್ ತನಕ ಅಷ್ಟೇ ಟೀ ಎಸ್ಟೇಟ್ ಇರೋದು. ಟೀ ಎಸ್ಟೇಟ್ ಕೂಡ ಅಲ್ಲಿ ಕಮ್ಮಿನೇ ಇರೋದು. ಅಲ್ಲಿ ಬಿಟ್ಟರೆ ಸ್ವಲ್ಪ ಮುಂದೆ ಒಂದು ಸ್ವಲ್ಪ ಇದೆ. ಬಟ್ ಒಂದು ಬ್ಯೂಟಿಫುಲ್ ಪಿಕ್ಚರ್ ಥರ ಅಲ್ಲೇ ಕಾಣಿಸೋದು ಅಂತ ಅನಿಸುತ್ತೆ. ಅದಕ್ಕೆ ಅಲ್ಲೇ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆಸ್ಕೊಂಬಂದಿದ್ದು. ಆಮೇಲೆ ಲೊಕೇಶನ್ ಹಾಕ್ಕೊಂಡು ಹೋಗೋಣ, ಆ ಪ್ಲೇಸಿಗೆ ನಾವು ಯಾವತ್ತೂ ಹೋಗಿಲ್ವಲ್ಲ, ಆ ಕಡೆ ರೂಟ್ಗೆ ಹೋಗಿಲ್ವಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಾನಿನ್ನೂ ಹೇಳ್ತಾನೆ ಇದ್ದೆ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಹೋಗೋದು, ಅದು ಶಿವಮೊಗ್ಗಗೆ ಹತ್ತಿರ ಇರೋದು ಅಂತ. ಬಟ್ ಇವರೇನಂತ ಅಂದ್ಕೊಂಡ್ರು ಅಂತ ಅಂದರೆ ಅದು ಇಲ್ಲ, ಇಷ್ಟು ಕೊಪ್ಪ ಹತ್ರನೇ ಇರೋದು ಅಂದರೆ ಅದು ಚಿಕ್ಕಮಗಳೂರು ಡಿಸ್ಟಿಕ್ಕೇ ಅಂತ ಅಂದ್ಕೊಂಡು ಲೊಕೇಶನ್ ಹಾಕಿದ್ವಿ. ಅದೆಲ್ಲೋ ತಪ್ಪು ತೋರಿಸ್ತಿದೆ, ಬಟ್ ನಾವು ಅದನ್ನು ಅಬ್ಸರ್ವ್ ಮಾಡಿಲ್ಲ. ಹೋಗ್ತಾ ಹೋಗ್ತಾ ಅದು ಒಂದು 20 ಕಿಲೋಮೀಟರ್ ಅನಿಸುತ್ತೆ. 1 ಅವರ್ ಫುಲ್ಲು ಬರೀ ಕೊಪ್ಪನೇ ಸುತ್ತಾಡಿದ್ದೇ ಆಯಿತು. ಆಮೇಲೆ ಶಿವಮೊಗ್ಗ ಹೋಗೋ ರೂಟಲ್ಲೇ ಹೋಗಬೇಕು ಅಂತ ಗೊತ್ತಾಯಿತು. ಸೊ ಅಲ್ಲಿಂದ ಒಂದು 20 ಕಿಲೋಮೀಟರ್ ಅನಿಸುತ್ತೆ. ನಾವೊಂದು 15-20 ಮಿನಿಟ್ಸಿಗೆ ಅಲ್ಲಿಗೆ ಬಂದುಬಿಟ್ವಿ. ಇವಾಗ ಏನು ಬಂದಿದ್ದೀವಿ ನಾವು, ಅದು ಕುಪ್ಪಳ್ಳಿ, ರಾಷ್ಟ್ರಕವಿ ಹಾಗೂ ರಾಜ್ಯಕವಿ ಆಗಿರುವಂತಹ ಕುವೆಂಪು ಅವ್ರ ಮನೆ. ಅಲ್ಲಿಗೇನೆ ತೇಜಸ್ವಿ ಅವ್ರ ಸಮಾಧಿ ಸಿಗುತ್ತೆ ಲೆಫ್ಟಲ್ಲಿ. ಅದನ್ನೇ ನಾನು ಕ್ಯಾಪ್ಚರ್ ಮಾಡಿಲ್ಲ ಫಸ್ಟಿಗೆ. ಸ್ಟ್ರೈಟ್ ಹೋದರೆ ಕವಿ ಮನೆಗೆ ಹೋಗ್ತೀವಿ, ರೈಟಿಗೆ ಹೋದರೆ ಕವಿಶೈಲ ಅಂತ. ಅಂದರೆ ಕುವೆಂಪು ಅವರು ಓದ್ತಾ ಇದ್ದಿದ್ದು, ಅವರು ಟೈಮ್ ಸ್ಪೆಂಡ್ ಮಾಡ್ತಿದ್ದಿದ್ದಂಥ ಜಾಗ ಮತ್ತು ಅವರನ್ನ ಅಲ್ಲೇ ಸಮಾಧಿ ಮಾಡಲಾಗಿದೆ, ಅಲ್ಲಿಗೆ ಹೋಗ್ತಾ ಇರೋದು. ಹೀಗೆ ಫುಲ್ಲು ಕಾಡು, ಫುಲ್ಲು ಕಾಡು ಥರನೇ ಇರೋದು. ಅದರೊಳಗಡೆ ಅಷ್ಟು ಬ್ಯೂಟಿಫುಲ್ ಮನೆ ಇದೆ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಫುಲ್ಲು ಎಷ್ಟು ಎಕರೆ ಇದೆ ಅನ್ನೋ ಅಂದಾಜು ಇಲ್ಲ. ಇವಾಗ ಏನು ಕಾಣಿಸ್ತಾ ಇದೆ, ಇದು ಕವಿಶೈಲಕ್ಕೆ ಹೋಗೋ ರೋಡು. ಇಲ್ಲಿಂದ ನಡ್ಕೊಂಡು ಹೋಗಬೇಕು, ವೆಹಿಕಲೆಲ್ಲ ನಿಲ್ಲಿಸ್ಬಿಟ್ಟು. ನಾವು ಕೂಡ ಇಲ್ಲಿಗೆ ಬಂದುಬಿಟ್ಟು ಬೈಕೆಲ್ಲ ನಿಲ್ಲಿಸಿದ್ವಿ. ಅವ್ರನ್ನ ಕೇಳಿದ್ವಿ, ಕವಿ ಮನೆಗೆ ಇಲ್ಲಿಂದ ನಡ್ಕೊಂಡು ಹೋಗೋದಾ ಅಂತ. ಇಲ್ಲ, ಅವ್ರು ಹೇಳಿದರು, ಇಲ್ಲ ನೀವು ಫಸ್ಟ್ ಬಂದ್ರಿ ಅಲ್ವಾ, ಅಲ್ಲಿಂದನೇ ಸ್ಟ್ರೈಟ್ ಹೋದರೆ ಕವಿ ಮನೆ, ಇದು ರೈಟ್ ಬಂದಿದ್ದೀರಲ್ಲ ಇಲ್ಲಿ ಕವಿಶೈಲ, ಇಲ್ಲಿ ನೀವು ಫಸ್ಟು ಸಮಾಧಿ ಮತ್ತು ಅದನ್ನೆಲ್ಲ ನೋಡಿಕೊಂಡೇ ನೀವು ಹೋಗಿ ಅಂತ ಹೇಳಿದರು. ನಾವು ಕೂಡ ಸರಿ ಅಂತ ಬಂದ್ವಿ. ಇಲ್ಲೇನು ಕಾಣಿಸ್ತಾ ಇದೆ ಈ ರೋಡಲ್ಲಿ ಕವಿ ಮನೆಗೆ ನಡ್ಕೊಂಡೇ ಹೋಗ್ಬೋದಂತೆ, ಆದರೆ ತುಂಬ ದೂರ ಆಗುತ್ತೆ, ಒಂದು 2 ಕಿಲೋಮೀಟರ್ ಆಗುತ್ತಂತೆ. ಅದಕ್ಕೆ ಸರಿ ಫಸ್ಟು ಕವಿಶೈಲನ ನೋಡಿಕೊಂಡು ಆಮೇಲೆ ಕವಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ ನಾವು ಕೂಡ. ನಾವು ಕೂಡ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವು. ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಬೈಕೆಲ್ಲ ನಿಲ್ಲಿಸ್ಬಿಟ್ಟು ಅಲ್ಲಿಗೆ ಬಿಡಲ್ಲ. ಆದರೆ ಎಷ್ಟು ಜನ ಬಂದಿದ್ದರು ಗೊತ್ತಾ, ತುಂಬಾ ಜನ ಬಂದಿದ್ದರು. ನಾವು ಅಂದ್ಕೊಂಡ್ವಿ ಸ್ವಲ್ಪ ಜನ ಇರ್ತಾರೆ ಅಂತ. ಕವಿಶೈಲದ ಹತ್ರ ಒಂದು ನಾರ್ಮಲಾಗಿದ್ದರು ಜನ, ಬಟ್ ಕವಿ ಮನೆ ಹತ್ರ ಅಂತೂ ತುಂಬಾ ಜನ ಇದ್ದರು. ಫಸ್ಟು ಇಲ್ಲಿ ನೋಡ್ಕೊಂಡು ಅಲ್ಲಿಗೂ ಹೋಗೋರಿದ್ದಾರೆ, ಅಂದರೆ ಅಲ್ಲಿ ನೋಡ್ಕೊಂಡು ಬಂದಮೇಲೆ ಇಲ್ಲಿ ನೋಡೋರು ಇದ್ದಾರೆ. ಹೇಗಾದರೂ ಸರಿ ನೋಡ್ಕೊಬೋದು. ಬಟ್ ನಮಗೆ ನಿಜವಾಗ್ಲೂ ಆಶ್ಚರ್ಯ ಏನಾಗಿದ್ದು ಅಂದರೆ, ಇಷ್ಟಿಷ್ಟು ದೊಡ್ಡ ಕಲ್ಲುಗಳು ಗೊತ್ತಾ ನಿಜ. ಅಲ್ಲಿ ನಾವು ವೆಹಿಕಲ್ ಪಾರ್ಕಿಂಗ್ ಮಾಡೋ ಹತ್ರ ಆಗಿರ್ಬೋದು, ಎಂಟ್ರೆನ್ಸಲ್ಲಾಗಿರ್ಬೋದು, ತುಂಬ ಕಲ್ಲಿಂದು ಸಮಾಧಿ ಹತ್ರ ಆಗಿರ್ಬೋದು, ಎಲ್ಲ ಹತ್ರನೂ ಕಲ್ಲಿಂದು ಫುಲ್ಲು ಆ ಸ್ಟ್ಯಾಚ್ಯೂ ಎಲ್ಲ ನೋಡಿದರೆ ನನಗಂತೂ ಆಶ್ಚರ್ಯ ಆಗ್ತಿತ್ತು, ಹೇಗೆ ಇದನ್ನೆಲ್ಲ ನಿಲ್ಲಿಸಿದ್ರು ಅಂತ. ತುಂಬ ಜನ ಬಂದಿದ್ದರು, ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಯಾಮಿಲಿ ಎಲ್ಲನೂ ತುಂಬ ಜನ ಬಂದಿದ್ದರು. ಏನು ಕಾಣಿಸ್ತಾ ಇದೆ ಕಲ್ಲುಗಳು, ಅದ್ರ ಮಧ್ಯದಿಂದನೇ ಹೋಗೋದು. ಇಲ್ಲಿ ಯಾವ ಗೇಟು ಇಲ್ಲ, ಏನೂ ಇಲ್ಲ. ಆದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರೊಳಗಡೆ ಹೋದಾಗ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಬಟ್ ಈ ಕಲ್ಲನ್ನೆಲ್ಲ ಹೇಗೆ ನಿಲ್ಲಿಸಿದ್ರು ಏನೋ, ಫುಲ್ಲು ಒಂಥರ ನೇಚರ್ ಮಧ್ಯ ಇರೋದು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ನೀಟಾಗೆಲ್ಲ ಇಟ್ಕೊಂಡಿರೋದು ನೋಡಿದರೆ. ಅದರೊಳಗಡೆ ಹೋದ್ರಂತೂ ಕವಿ ಸಮಾಧಿ ಆಗಿರ್ಬೋದು, ಅವ್ರು ಕೂತು ಓದ್ತಾ ಇದ್ದಿದ್ದು ಒಂದು ಬಂಡೆ ಇದೆ ಆಯಿತಾ, ನಾನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ, ನಾನು ನೆಕ್ಸ್ಟ್ ಹಾಕು ಕೂಡ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಎಷ್ಟು ನೀಟಿದೆ ನೋಡಿ, ಇಲ್ಲಿಂದನೇ ನಿಮಗೆ ಅಬ್ಸರ್ವ್ ಆಗ್ಬೋದು, ತುಂಬಾ ನೀಟಾಗಿದೆ.
ಫುಲ್ಲು ಹುಲ್ಲೆಲ್ಲ ಬೆಳೆಸಿದ್ದಾರೆ ಮತ್ತು ಮರಗಳು ಎಲ್ಲನೂ ಬೆಳೆಸಿದ್ದಾರೆ. ಅಲ್ಲಿ ಕವಿಯವರ ಜನನ ಆಗಿದ್ದು, ಮರಣ ಆಗಿದ್ದು, ಡೇಟ್ ಆಫ್ ಬರ್ತ್ ಮಾಡಿದರು. ಬಟ್ ನಾವು ಅಂದ್ಕೊಂಡ್ವಿ, ಓ ಇದಾ ಕವಿ ಸಮಾಧಿ ಅಂತ. ಬಟ್ ಆಮೇಲೆ ಗೊತ್ತಾಯ್ತು ಅದಲ್ಲ ಇದು ಅಂತ ಹೇಳಿದರು. ಆವಾಗ ಗೊತ್ತಾಯಿತು ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಅಲ್ಲಿ ಕವಿ ಸಮಾಧಿ ಅಂತ ಕೂಡ ಮಾಡಿದ್ದಾರೆ. ನೋಡ್ದಂಗೆ ನಿಜ ಬೇಜಾರು ಕೂಡ ಆಯಿತು, ಅಷ್ಟೇ ಖುಷಿನೂ ಆಯಿತು. ಇಂಥ ಒಬ್ಬರು ಕವಿ ನಮ್ಮ ದೇಶದವರು, ಅದರಲ್ಲೂ ನಮ್ಮ ರಾಜ್ಯದವರು ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವು ಯಾರು ನೋಡಿಲ್ಲ ಅವ್ರು ಖಂಡಿತವಾಗ್ಲೂ ಇಲ್ಲಿಗೆ ಹೋಗಿ ಬನ್ನಿ. ಎಲ್ಲರೂ ಹೇಳ್ತಾರಲ್ಲ, ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇನ್ನು ಕವಿ ಮನೆ ನೋಡಬೇಕು ಅನ್ನೋದು ಇನ್ನೂ ಜಾಸ್ತಿನೇ ಇತ್ತು, ಎಷ್ಟೊತ್ತಿಗೆ ಹೋಗ್ತೀವೋ ಅಂತ. ಸೊ ಇಲ್ಲಿ ಬೇಗ ಸ್ವಲ್ಪ ನೋಡ್ಕೊಂಡು ಬೇಗ ಹೋಗ್ಬಿಟ್ರೆ ಇಲ್ಲೇನು ಅಷ್ಟೊಂದು ಫೋಟೋ ವೀಡಿಯೋಸ್ ಎಲ್ಲ ಏನು ಬೇಡ ಅಂತ, ಇಲ್ಲೆಲ್ಲ ನೋಡ್ಕೊಂಡು ಬೇಗ ಹೋದರೆ ಕವಿ ಮನೆ ನಿಧಾನವಾಗಿ ನೋಡ್ಬೋದಲ್ಲ ಅಂದ್ಕೊಂಡ್ವಿ. ಯಾಕಂದರೆ ಅಲ್ಲಿ ಸ್ವಲ್ಪ ರೂಟ್ ಮಿಸ್ ಆಗಿದ್ದರಿಂದ ಅಲ್ಲೇ 1 ಅವರ್ ಕಳೆದೋಗಿತ್ತು. ನಾವು ರಿಟರ್ನ್ ಬರೋಕ್ಕೆ ತುಂಬಾ ಟೈಮ್ ಆಗ್ತಾಯಿತ್ತು. ಅವ್ರು ಬರೆದಿರೋ ಸಾಲುಗಳು ಅದೆಲ್ಲ ಇತ್ತು. ಇದೇನು ಬಂಡೆ ಕಾಣಿಸ್ತಾ ಇದೆ, ಇದೆಲ್ಲ ಫುಲ್ಲು ಕವಿಯವ್ರು ಕುತ್ಕೊಂಡು ಓದ್ತಾ ಇದ್ದಿದ್ದು, ಅವರು ಯಾವುದೇ ಒಂದು ಕವಿತೆನ ಬರೀತಾ ಇದ್ದಿದ್ದಾಗ್ಬೋದು, ಬುಕ್ಕನ್ನ ಬರೀತಾ ಇರೋದಾಗಿರ್ಬೋದು, ಎಲ್ಲದೂ ಇದ್ರ ಮೇಲೆ ಮಾಡ್ತಾ ಇದ್ರಂತೆ. ಅದಕ್ಕೆ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು, ಇದ್ರ ಮೇಲೆ ಏನು ಬರೆಯೋದು ಅದೆಲ್ಲ ಮಾಡಬೇಡಿ ಅಂತ. ಇಂಥ ಒಂದು ಪ್ರಕೃತಿ ಮಧ್ಯೆ ಕುತ್ಕೊಂಡಿರೋದಕ್ಕೆ ಅವ್ರಿಗೆ ಅಷ್ಟೊಂದು ಒಳ್ಳೆ ಒಳ್ಳೆ ಥಾಟ್ಸೇ ಬಂದಿದೆ ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬಾ ಖುಷಿ. ಹಾಗೆ ಅವ್ರು ಹೇಳಿದಂಗೆ ರಿಟರ್ನ್ ಬಂದು ಸ್ಟ್ರೈಟ್ ಬಂದ್ವಿ. ಅಲ್ಲಿಂದ 1 ಕಿಲೋಮೀಟರ್ ಅಂತ ಅನಿಸುತ್ತೆ ಕುಪ್ಪಳ್ಳಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ವೆಹಿಕಲ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು, ತುಂಬಾ ಜನ ಬಂದಿದ್ದರು. ಇಲ್ಲಿ ರೋಡ್ ಕಾಣಿಸ್ತಿದೆ ಅಲ್ಲ, ನಾವು ಅಲ್ಲಿಂದ ನಡ್ಕೊಂಬಂದಿದ್ರೆ ಇಲ್ಲಿಗೆ ಬರ್ತಾ ಇದ್ವಿ. 2 ಕಿಲೋಮೀಟರ್ ಆಗುತ್ತಂತೆ ನಡ್ಕೊಂಬರೋದಾದರೆ, ಅದು ಫುಲ್ಲು ಅದರೊಳಗಡೆ ಬರ್ತೀವಲ್ಲ ಹಾಗಾಗಿ ಕೂಡ ಈ ಕಡೆ ಗಾಡಿ ಪಾರ್ಕ್ ಮಾಡಿದ್ವಿ. ಇಲ್ಲಿರೋ ವೆಹಿಕಲ್ಸ್ ಎಲ್ಲ ನೋಡ್ತಾ ಇದ್ದರೆ ನಿಮಗೆ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಬಂದಿದ್ದಾರೆ ಅಂತ. ಫುಲ್ ಆಲ್ಮೋಸ್ಟ್ ಫ್ಯಾಮಿಲಿಗಳೇ ಬಂದಿದ್ವು. ನಿಜವಾಗ್ಲೂ ಅದೊಂದು ತುಂಬ ಖುಷಿಯಾದ ವಿಚಾರ. ಈ ಥರದೊಂದು ಪ್ಲೇಸ್ಗೆ ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿನ ನೀವು ಒಂದ್ಸಲಿ ಕರ್ಕೊಂಡು ಹೋಗೇ ಹೋಗಿ. ನಾವು ಕೂಡ ಇಬ್ಬರೇ ಹೋಗಿದ್ವು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾವು ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಅಲ್ಲಿಂದ ನಾವು ಅಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಏನೂ ಅಲೋ ಇಲ್ಲ ನಿಜವಾಗ್ಲೂ. ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ, ಪ್ರತಿಯೊಂದು ಹತ್ರನೂ ಕ್ಯಾಮ್ರಾ ಇದೆ. ಒಬ್ರಿಗೆ ಒಳಗೆ ಹೋಗೋಕ್ಕೆ ಟಿಕೆಟಿಗೆ 20 ರುಪೀಸ್ ಅಷ್ಟೇ. ಹಂಗಾಗಿ ಅದರೊಳಗಡೆ ಎಲ್ಲ ನಾವು ಎಂಥದೂ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ನಾವು ಈ ಕಡೆ ಬಂದುಬಿಟ್ಟು ಅಲ್ಲಿ ಸ್ಲಿಪ್ಪರೆಲ್ಲ ಸೈಡ್ ಬಿಡಬೇಕು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸ್ಲಿಪ್ಪರೆಲ್ಲ ಬಿಟ್ಟು ಒಳಗೆ ಹೋಗಿದ್ವಿ. ಒಳಗಂತೂ ನಿಜವಾಗ್ಲೂ ಎಲ್ಲ ಕಡೆನೂ ಕ್ಯಾಮ್ರಾ, ಯಾರು ಫೋನೆಲ್ಲ ಯೂಸ್ ಮಾಡ್ತಾಯಿದ್ದಾರೋ ಅವ್ರ ನೇಮ್ ಕೂಡ ಹೇಳ್ತಾಯಿದ್ರು. ಹಂಗಾಗಿ ನಾವೆಲ್ಲೂ ವೀಡಿಯೋಸ್ ಮಾಡಲಿಲ್ಲ. ಇದೊಂದು ಸೈಡ್ ಅಂತೂ ಕ್ಯಾಮ್ರಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ನೀವು ಕೂಡ ನೋಡಲಿ ಅಂತ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಕವಿಯವರು ಯೂಸ್ ಮಾಡಿರೋ ಬಟ್ಟೆಗಳು, ಅವರ ಪ್ರಶಸ್ತಿಗಳು, ಬುಕ್ಸು ಎಷ್ಟೊಂದು ಎಲ್ಲನೂ ಪ್ರತಿಯೊಂದೂ ಅವ್ರ ಮನೇಲಿ ಯೂಸ್ ಮಾಡ್ತಾ ಇದ್ದಿದ್ದು ಪ್ರತಿಯೊಂದು ವಸ್ತುಗಳ್ನು ಎಲ್ಲದನ್ನು ಇಟ್ಟಿದ್ದರು. ಇದು ಅವ್ರ ಕೃಷಿ ಉತ್ಪನ್ನ ಇಡ್ತಾರಲ್ಲ ಆ ರೂಮ್ ಅಂತೆ. ಇಲ್ಲಿ ಕ್ಯಾಮ್ರಾ ಏನೂ ಇರಲಿಲ್ಲ. ಇಲ್ಲಿ ನೋಡ್ಕೊಂಡು ಹೋಗೋರು ನೋಡ್ಕೊಂಡು ಹೋಗ್ಬೋದು ಅಂತ ಹೇಳಿದರು. ಇದೇ ರೈಟ್ ಸೈಡಲ್ಲಿತ್ತು. ಕವಿ ಮನೆ ಬಗ್ಗೆ ನಿಜವಾಗ್ಲೂ ಹೇಳೋಕ್ಕೆ ಪದಗಳೇ ಇಲ್ಲ. ಅದೆಲ್ಲ ನೋಡಿದ ಮೇಲೆ ಅನಿಸಿಕೆ ಬರೆಯೋಕ್ಕಂತಲೇ ಒಂದು ಬುಕ್ ಇಟ್ಟಿದ್ದಾರೆ. ಬಟ್ ನಮಗೆ ಬರೆಯೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು, ನಮಗೆ ಹೊರ್ಡೋಕೆ ಲೇಟ್ ಆಗುತ್ತೆ ಅಂತ ನಾವು ಹಾಗೇ ಬಂದ್ವಿ. ಆದರೆ ನಿಜವಾಗ್ಲೂ ಇಷ್ಟು ಚೆನ್ನಾಗಿತ್ತು ಗೊತ್ತಾ. ಅವ್ರ ಪ್ರತಿಯೊಂದು ಅವ್ರ ಫ್ಯಾಮಿಲಿ ಫೋಟೋಸ್ ಆವಾಗಿಂದನೂ ಹಿಡಿದು ಇವಾಗಿನ ಜನ್ರೇಷನ್ವರೆಗೂ ಅವ್ರ ಫ್ಯಾಮಿಲಿ ಫೋಟೋಸ್ ಎಲ್ಲ ಒಂದು ರೂಮಲ್ಲಿ ಹಾಕಿದ್ರು. ಮತ್ತು ಈ ಆಡಳಿತದಲ್ಲಿದ್ದವರು ಅಂದರೆ ಜವಾಹರ್ಲಾಲ್ ನೆಹರು ಇರ್ಬೋದು, ಅವ್ರ ಜೊತೆ ಎಲ್ಲ ತೆಗೆಸ್ಕೊಂಡಿರೋ ಫೋಟೋಸು, ಇವ್ರಿಗೆ ಪ್ರಶಸ್ತಿ ಬಂದಿರೋ ಫೋಟೋಸ್ ಅದೆಲ್ಲನೂ ಒಂದು ರೂಮಲ್ಲಿ ನೋಡ್ಕೊಂಡು ಬಂದಾದಮೇಲೆ ಇಲ್ಲಿ ಲೆಫ್ಟಲ್ಲಿ ಒಂದು ಸ್ಟ್ಯಾಚ್ಯೂ ಕೂಡ ಇದೆ. ಇದರಲ್ಲಿ ಫುಲ್ಲು ಕವಿ ಅವ್ರ ಬಗ್ಗೆ ಏನೇನೋ ಬರೆದಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಎಲ್ಲದನ್ನು ಅಂತಲೇ ಹೇಳ್ಬೋದು. ಅಲ್ಲಿ ಬಂದಿದ್ದವರು ಕೂಡ ತುಂಬಾ ಖುಷಿಪಟ್ಟರು. 20 ರೂಪಾಯಿ ಟಿಕೆಟ್ ಅಷ್ಟೇ, ಬಟ್ ಅದರೊಳಗಡೆ ಹೋದರೆ ನಿಜವಾಗ್ಲೂ ಈಗೆಲ್ಲ ಹೇಳ್ತಾರಲ್ಲ, ಕರ್ನಾಟಕದಲ್ಲಂತ ಹುಟ್ಟಿದ ಮೇಲೆ ಒಂದ್ಸಲಿ ಜೋಗ್ ಫಾಲ್ಸ್ನ ನೋಡಲೇಬೇಕು ಅಂತ. ಅದೇ ರೀತಿಯೇ ಅಷ್ಟೇ ಕುವೆಂಪು ಮನೆನ ಖಂಡಿತವಾಗ್ಲೂ ಒಂದ್ಸಲಿ ನಾವೆಲ್ಲ ಕರ್ನಾಟಕದವರಾಗಿ ಭಾರತದವರಾಗಿ ನಿಜವಾಗ್ಲೂ ನೋಡಲೇಬೇಕಾದಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ನಾವು ಕೂಡ ಕವಿ ಮನೆ ಎಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲೇ ತುಂಬಾ ಟೈಮ್ ಆಗೋಗಿತ್ತು, ಹಾಗಾಗಿ ತೇಜಸ್ವಿ ಅವ್ರ ಸಮಾಧಿ ಹತ್ರ ಹೋಗೋಕ್ಕೆಲ್ಲ ಆಗಲಿಲ್ಲ. ಅಲ್ಲೇ ರೋಡಲ್ಲಿ ನಿಲ್ಲಿಸ್ಕೊಂಬಿಟ್ಟು ಫಸ್ಟಿಗೆ ಸಿಗೋದೇ ಆ್ಯಕ್ಚುಲಿ ಪೂರ್ಣಚಂದ್ರ ತೇಜಸ್ವಿ ಅವ್ರ ಸ್ಮಾರಕನೇ. ಸೊ ಅಲ್ಲಿಗೆಲ್ಲ ಬಂದುಬಿಟ್ಟು ನೋಡಿದ್ವಿ. ಇಲ್ಲೇನು ಕಾಣಿಸ್ತಾ ಇದೆ ಅದೇ ಇರ್ಬೋದು, ಬಟ್ ನನಗೆ ಇದಷ್ಟು ಗೊತ್ತಾಗಲಿಲ್ಲ. ಈ ಎಲ್ಲದನ್ನೂ ನೋಡ್ಕೊಂಡ್ವಿ. ನಿಜವಾಗ್ಲೂ ಮಧ್ಯಾಹ್ನ ಸ್ವಲ್ಪ ಟೈಮ್ ವೇಸ್ಟ್ ಆಗಿಲ್ಲ ಅಂದಿದ್ರೆ ಇನ್ನೂ ನೋಡ್ಬೋದಾಗಿತ್ತು ಅನಿಸುತ್ತೆ. ಆದರೂ ತುಂಬಾ ಖುಷಿ ಆಯಿತು. ಅದನ್ನೆಲ್ಲ ನೋಡಿಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಅಲ್ಲೇ ಟೈಮ್ ಸುಮಾರು 4:30 ಆಗೋಗಿತ್ತು. 2 ವರ್ಷದ ಹಿಂದೆನೂ ಅಷ್ಟೇ ಇದೇ ಕಬ್ಬಿನ ಹಲ್ಲಿನ ಹತ್ರನೇ ಬಂದುಬಿಟ್ಟು ಕುಟ್ಕೊಂಡು ಹೋಗಿದ್ವಿ. ಅದೇ ಮೆಮೊರಿ ಇಟ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ. ಸೊ ನಾವು ಮನೆಗೆ ಹೋಗೋಷ್ಟೊತ್ತಿಗೆ ತುಂಬಾ ಕತ್ತಲೆ ಆಗೋಗಿತ್ತು. ಹಾಗಾಗಿ ವಿಡಿಯೋ ಏನು ನಾನು ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಮಾರ್ನಿಂಗ್ ವಿಡಿಯೋ ಆಗಿರುತ್ತೆ. ನಮ್ಮನೆ ಹಿಂದೆಗಡೆ ಒಂದು ಗುಂಡಿ ತೆಗ್ದಿದ್ರು, ಅದರೊಳಗಡೆ 2 ನಾಯಿ ಮರಿಗಳು ಬಿದ್ದೋಗ್ಬಿಟ್ಟಿದೆ.
ಅವು ಆ ನಮೂನೆ ಅಲ್ಲಿ ಆಟ ಆಡ್ತಿದ್ರು.
ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.